ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇನ್ನು ಮಾಣಿಕ್ ಷಾ ಪರೇಡ್ ಮೈದಾನದಲ್ಲಿ ನಡೆಯುತ್ತಿರುವ 77ನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜ್ಯದ ಜನತೆಗೆ ಶುಭ ಹಾರೈಸಿದರು. ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಾಸೀರ್ ಅಹಮದ್, ವಿಧಾನ ಪರಿಷತ್ ಮುಖ್ಯ ಸಚೇತಕರಾದ ಸಲೀಂ ಅಹಮದ್, ವಿಧಾನ ಪರಿಷತ್ ಸದಸ್ಯರಾದ ಕೆ ಗೋವಿಂದರಾಜು, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
Thank you, Nitin.
ಧನ್ಯವಾದಗಳು ನಿತಿನ್ ಅವರಿಗೆ. ಕರ್ನಾಟಕ ಪೊಲೀಸ್ ಸಮೂಹ ವಾದ್ಯ ಮೇಳವನ್ನ ನೀವೆಲ್ಲರೂ ಕೂಡ ಆಸ್ವಾದಿಸಿದ್ದೀರಿ. ಎಲ್ಲ ಕಲಾವಿದರಿಗೆ, ವಾದ್ಯ ಮೇಳದಲ್ಲಿ ಭಾಗವಹಿಸಿದಂತಹ
ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಸಾಮೂಹಿಕ
ಮತ್ತೊಮ್ಮೆ ಚಪ್ಪಾಳೆಯ ಮೆಚ್ಚುಗೆ, ಗೌರವ.
ವಾದ್ಯ ಮೇಳ ವೀಕ್ಷಿಸಿದ್ವಿ. ಈಗ
ರಾಜ್ಯಪಾಲರನ್ನ
ಮಾನ್ಯ ರಾಜ್ಯಪಾಲರನ್ನ ವೇದಿಕೆಗೆ ಆಹ್ವಾನಿಸಿ ವಿಜೇತರಿಗೆ ಬಹುಮಾನ ವಿತರಣೆಯನ್ನು ಮಾಡಲಾಗುತ್ತೆ. ಇವತ್ತು ಪಥಸಂಚಲನದಲ್ಲಿ ಭಾಗಿಯಾಗಿದ್ದ 37 ತುಕಡಿಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದ ಎಲ್ಲ ತಂಡಗಳು, ಅಂದ್ರೆ 3 ತಂಡಗಳು, ಇವರಿಗೆ ಇದರಲ್ಲಿ ಅತ್ಯುತ್ತಮವಾದ ಪ್ರದರ್ಶನವನ್ನು ನೀಡಿದಂತಹ ತುಕಡಿಗಳಿಗೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವಿಭಾಗದಲ್ಲಿ ಅತ್ಯಂತ ಮನಮೋಹಕ ಪ್ರದರ್ಶನವನ್ನು ಪ್ರಸ್ತುತಪಡಿಸಿದಂತಹ ಶಾಲೆಗೆ ಬಹುಮಾನವನ್ನು ನೀಡಲಾಗುತ್ತೆ. ರಾಜ್ಯಪಾಲರು ವಿಜೇತರಿಗೆ ಬಹುಮಾನ ವಿತರಣೆಯನ್ನ ಮಾಡ್ತಾರೆ. ಮಾನ್ಯ ರಾಜ್ಯಪಾಲರನ್ನ ಮತ್ತೊಮ್ಮೆ ವೇದಿಕೆಗೆ ಇದೀಗ ಬರಮಾಡಿಕೊಳ್ಳಲಾಗ್ತಿದೆ.
ಮಾನ್ಯ ರಾಜ್ಯಪಾಲರ ಜೊತೆಯಲ್ಲಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು
37 ತುಕಡಿಗಳು ಭಾಗಿಯಾಗಿದ್ದವು.
ವೇದಿಕೆಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ
ಅದರಲ್ಲಿ ಮೂರು ಗುಂಪುಗಳನ್ನಾಗಿ ವಿಂಗಡಿಸಿ ಪ್ರತಿಯೊಂದು ಗುಂಪಿನಲ್ಲೂ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನವನ್ನು ತಮ್ಮ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಪಡೆದುಕೊಳ್ಳುತ್ತಾರೆ ಈ ತುಕಡಿಗಳ ಸದಸ್ಯರು. ತುಕಡಿಯ ನೇತೃತ್ವ ವಹಿಸಿದ್ದ
To receive the prizes. We'll start with Group 1, and the first prize has gone to Army 48 Rifle Gorkha Regiment, Captain Avinash will come now.
ಅಧಿಕಾರಿ ಬಂದು ಮಾನ್ಯ ರಾಜ್ಯಪಾಲರಿಂದ ಪ್ರಶಸ್ತಿಯನ್ನ ಪಡೆದುಕೊಳ್ಳುತ್ತಾರೆ. ಅತ್ಯಂತ ಸಂಭ್ರಮದ ಕ್ಷಣ.
In the interest of time, we have announced the names earlier.
ಸಾಹಸ ಶೌರ್ಯಕ್ಕೆ ಹೆಸರಾಗಿರುವಂತಹ ಭಾರತೀಯ ಸೇನೆಯ ಪಡೆಯನ್ನ ಮುನ್ನಡೆಸಿದಂಥವರು ಕ್ಯಾಪ್ಟನ್ ಅವಿನಾಶ್ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ.
Request Captain Avinash to come and collect the prizes. Prize.
ಇಂದಿನ ಕವಾಯತನ್ನು ಮುನ್ನಡೆಸಿದಂತಹ ಮೊದಲ ಪಡೆಯನ್ನು ಮುನ್ನಡೆಸಿದಂತವರು ಕ್ಯಾಪ್ಟನ್ ಅವಿನಾಶ್ ಪ್ರಥಮ ಬಹುಮಾನವನ್ನು ಸ್ವೀಕಾರ ಮಾಡಿದ್ದಾರೆ. ಮಾನ್ಯ ರಾಜ್ಯಪಾಲರಿಂದ ದೊಡ್ಡ ಚಪ್ಪಾಳೆಯ ಗೌರವ.
ಪಥಸಂಚಲನದಲ್ಲಿ ಭಾರತೀಯ ಭೂಸೇನೆಗೆ ಮೊದಲ ಬಹುಮಾನ ಸಂದಾಯವಾಗಿದೆ.
The second prize has gone to Ace Army Men, led by RSI Mahesh Dhanol.
ಕ್ಯಾಪ್ಟನ್ ಅವಿನಾಶ್ ಅವರು ಇದೀಗ ಸ್ವೀಕರಿಸಿದ್ದಾರೆ.
Mahesh Dhanole ಅವರು ಬರಬೇಕು.
ಎರಡನೇ ಬಹುಮಾನ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಮಹೇಶ್ ಧನೋಲೆ ಅವರು ಮಾನ್ಯ ರಾಜ್ಯಪಾಲರಿಂದ ಪ್ರಶಸ್ತಿಯನ್ನ ಪಡೆದಿದ್ದಾರೆ.
ಮುಂದಿನ ವಿಜೇತರು ಏರ್ ಫೋರ್ಸ್ ಸ್ಕ್ವಾಡ್ರನ್ ಲೀಡರ್ ಬಜರಂಗ್ ಅವರು ವೇದಿಕೆಗೆ ಬಂದು ಬಹುಮಾನವನ್ನು ಸ್ವೀಕಾರ ಮಾಡಬೇಕು. ತೃತೀಯ ಬಹುಮಾನಕ್ಕೆ ಪಾತ್ರರಾಗಿದ್ದಾರೆ ಏರ್ ಫೋರ್ಸ್ ತಂಡ ಸ್ಕ್ವಾಡ್ರನ್ ಲೀಡರ್ ಬಜರಂಗ್ ಇದೀಗ ವೇದಿಕೆ.
ಭಾರತೀಯ ವಾಯುಸೇನೆಯ ಒಂದು ತುಕಡಿ ಭಾಗಿಯಾಗಿತ್ತು. ಸ್ಕ್ವಾಡ್ರನ್ ಲೀಡರ್ ಬಜ್ರಂಗ್ ಅವರು ಇದೀಗ ವೇದಿಕೆಗೆ ಬಂದು ಅತ್ಯಂತ ಸಂಭ್ರಮದಿಂದ ಮಾನ್ಯ ರಾಜ್ಯಪಾಲರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ.
Congratulations to all the three prize winners. We have also the fourth prize in this group, and that has gone to CRPF Women, led by Sub-Inspector Vijaya HP.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಪ್ರಶಸ್ತಿಗಳನ್ನು ವಿಜೇತ ತಂಡಗಳಿಗೆ ನೀಡುತ್ತಿದ್ದಾರೆ. ಇದೀಗ ಉಪಮುಖ್ಯಮಂತ್ರಿಗಳು ಪ್ರಶಸ್ತಿಯನ್ನ ನೀಡಲಿದ್ದಾರೆ. ಸಿಆರ್ಪಿಎಫ್ ಮಹಿಳಾ ಪಡೆ ವಿಜಯ HP ಅವರು ತುಕಡಿಯ ಸಾರಥ್ಯ ವಹಿಸಿದ್ರು.
ತಂಡ 2 ಪ್ರಥಮ ಸ್ಥಾನ NCC senior under officer Anil B ಪ್ರಥಮ ಬಹುಮಾನವನ್ನ ಸ್ವೀಕರಿಸಲಿಕ್ಕಾಗಿ ವೇದಿಕೆಗೆ ಬರುತ್ತಿದ್ದಾರೆ. ಎನ್ಸಿಸಿ ತಂಡದ ನಾಯಕ senior under officer Anil B.
NCC ತಂಡಕ್ಕೆ ಪ್ರಶಸ್ತಿ ಲಭ್ಯವಾಗಿದೆ.
As Anil is receiving the prize, the second prize in this group 2 is Prisons and Correctional Services, led by Jailer Chetana NR.
ಸಾರಥ್ಯ ವಹಿಸಿದ್ದ ಅನಿಲ್ ಅವರು, senior under officer Anil B ಅವರು ರಾಷ್ಟ್ರೀಯ ಕೆಡೆಟ್ ದಳ ತಂಡದ ಪರವಾಗಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ.
Ladies and gentlemen, you have forgotten your duty. Please give a huge round of applause for all these contingents, days and Days together, they have toiled hard. Immediately we move on to Group 3. The first prize in Group 3 has gone to Home Guards, Rupa G, led by Rupa G.
Home Guards ತಂಡಕ್ಕೆ ರೂಪಾ ಅವರು ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ.
ಹೋಮ್ ಗಾರ್ಡ್ನ ನೇತೃತ್ವವನ್ನು ವಹಿಸಿದಂತಹ ರೂಪಾಜಿ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ದ್ವಿತೀಯ ಸ್ಥಾನ traffic warden, deputy chief traffic warden doctor Jayaprakash HG. ಅಭಿನಂದನೆಗಳನ್ನು ಸಲ್ಲಿಸೋಣ. ಬರಲಿ ಜೋರು ಚಪ್ಪಾಳೆ.
Deputy chief traffic warden doctor Jayaprakash ಅವರು
We now move on to the fourth group.
ವೇದಿಕೆಗೆ ಬಂದು ಮಾನ್ಯ ರಾಜ್ಯಪಾಲರಿಂದ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ.
The first prize has gone to Rashtriya Military School, led by Atharu Damodaran.
traffic wardens ತಂಡ. ಇದೀಗ ಅಥರ್ ದಾಮೋದರ್ ಅವರು ವೇದಿಕೆಗೆ ಬಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಎಂಥ ಸಂಭ್ರಮದ, ಸಂತೋಷದ, ಸಡಗರದ ಸಮಯ.
ದ್ವಿತೀಯ ಬಹುಮಾನ ಮಿತ್ರ ಅಕಾಡೆಮಿ, ನೇತೃತ್ವ ರಿಯಾ ಗಾಯರಿ.
ಮಿತ್ರ ಅಕಾಡೆಮಿಗೆ ಸಹ ಪ್ರಶಸ್ತಿ ಲಭ್ಯವಾಗಿದೆ.
Group 5, as the prize is now being given, we move on to the Group 5. The Group 5 winner in first prize has gone to RR English High School, KR Pavani.
Group 5ರಲ್ಲಿ Mitra ಅಕಾಡೆಮಿಗೆ ಪ್ರಶಸ್ತಿ.
Request the contingent leader of RR English High School to come in quickly. KR Pavani.
ದ್ವಿತೀಯ ಬಹುಮಾನ ಪೊಲೀಸ್ ಪಬ್ಲಿಕ್ ಸ್ಕೂಲ್, ನಾಯಕತ್ವ Raksha Yadav.
Police public school Koramangala Raksha Yadav ಅವರು 5ನೇ ಗುಂಪಿನಲ್ಲಿ ದ್ವಿತೀಯ ಬಹುಮಾನ ಪಡೆದಿದ್ದಾರೆ.
After this, we move on to Group 6. In Group 6, as the prize is being given by the dignitaries, I shall announce the name in a couple of seconds. Yes.
ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿಯನ್ನ ಪಡೆದಿದ್ದಾರೆ Raksha Yadav.
Group 6, the first prize has gone to NSS Karnataka, Sri Mahesh S., contingent leader, will come over and receive the prize.
NSS ತಂಡಕ್ಕೆ ಗ್ರೂಪ್ 6ರಲ್ಲಿ ಬಹುಮಾನ. ಮಹೇಶ್ ಜಿ ಅತ್ಯಂತ ಸಂಭ್ರಮದಿಂದ ವೇದಿಕೆಗೆ ಆಗಮಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ರವರಿಂದ ಪ್ರಶಸ್ತಿಯನ್ನ ಪಡೆಯುತ್ತಿದ್ದಾರೆ.
ಅಭಿನಂದನೆಯನ್ನು ಸಲ್ಲಿಸೋಣ. ದ್ವಿತೀಯ ಬಹುಮಾನ ಭಾರತ್ ಸೇವಾದಲ್ ರಕ್ಷಿತಾ ಎಂ ವೇದಿಕೆಗೆ ಬರಲಿದ್ದಾರೆ.
ಇದೇ ಗುಂಪಿನಲ್ಲಿ ಭಾರತ ಸೇವಾದಳ ನಾಗಶೆಟ್ಟಿಹಳ್ಳಿ
ಭಾರತ್ ಸೇವಾದಳದಿಂದ
ಈ ತಂಡಕ್ಕೆ ಪ್ರಶಸ್ತಿ ಸಂದಾಯವಾಗಿದೆ. ಎರಡನೇ ಬಹುಮಾನ ರಕ್ಷಿತಾ ಎಂ ಇದೀಗ ಪ್ರಶಸ್ತಿ ಸ್ವೀಕರಿಸಲು
ರಕ್ಷಿತಾ ಎಂ.
After that, we move on to
ವೇದಿಕೆಗೆ ಬರುತ್ತಿದ್ದಾರೆ.
ಮಾನ್ಯ ರಾಜ್ಯಪಾಲರಿಂದ ಪ್ರಶಸ್ತಿ ಪಡೆದಿದ್ದಾರೆ.
Teams which gave the wonderful backdrop for the Republic Day Parade, the Group 7.
Rakshita.
In Group 7, the first prize has gone to Christu Jayanti, NCC band led by Aditya D.
Band ಪ್ಲಟೂನ್ಗಳು 7 band ಪ್ಲಟೂನ್ಗಳು ಭಾಗಿಯಾಗಿದ್ವು. Kristu Jayanti college NCC band Aditya D ಇದೀಗ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದಾರೆ.
ಇವರ ನಂತರ ದ್ವಿತೀಯ ಬಹುಮಾನ ಪಡೆದಿದ್ದಾರೆ ಲಿಖಿತ ಪಬ್ಲಿಕ್ ಸ್ಕೂಲ್ ಮಾನ್ಯತಾ ಕೃಷ್ಣ ಅವರ ನಾಯಕತ್ವ.
ಅತ್ಯುತ್ತಮ ಹಿನ್ನೆಲೆ ಸಂಗೀತಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ ಆದಿತ್ಯ ಡಿ ಅವರಿಗೆ.
ವೇದಿಕೆಯತ್ತ ಮಾನ್ಯತಾ ಕೃಷ್ಣ.
After this, we have the other prizes to be given away.
भवन सेटबैक में समयानुकूल संशोधन किए गए हैं। कर्नाटक देश का सबसे बड़ा शिक्षा केंद्र बनकर उभर रहा है। यहाँ बड़ी संख्या में चिकित्सा, नर्सिंग, इंजीनियरिंग, कृषि, बागवानी और प्रबंधन महाविद्यालय एवं विश्वविद्यालय, सरकारी विद्यालयों में एलकेजी और यूकेजी कक्षाएं प्रारंभ की जा रही है। राज्य में लगभग 8.5 लाख बच्चे आवासीय विद्यालयों और छात्रावासों में गुणवत्तापूर्ण शिक्षा प्राप्त कर रहे हैं। प्रोफेसर सुखदेव थोराट कमेटी की रिपोर्ट के अनुसार कार्यान्वयन की जा रही है। कल्याण कर्नाटक क्षेत्र में शिक्षा सुधार हेतु अक्षरा आविष्कार योजना लागू की जा रही है। डॉक्टर छाया देगांवकर की अध्यक्षता में गठित समिति ने हाल ही में अपनी रिपोर्ट प्रस्तुत की है। वर्तमान में वहां 300 क्रांतिकारी मॉडल के कर्नाटक पब्लिक स्कूल प्रारंभ किए गए हैं। राज्य कौशल आधारित शिक्षा को सर्वोच्च प्राथमिकता दे रहा है। इसके अंतर्गत नए GTTC, polytechnic college, skill park और MSDC स्थापित किए जा रहे हैं। विद्यालयों और महाविद्यालयों में भी कौशल शिक्षा को प्राथमिकता दी जा रही है। स्वास्थ्य क्षेत्र में भी कर्नाटक अग्रणी है। जनसंख्या के अनुपात में राज्य में सर्वाधिक प्राथमिक स्वास्थ्य केंद्र, अस्पताल और मेडिकल कॉलेज है। सरकार इन मेडिकल कॉलेजों तथा प्राथमिक स्वास्थ्य केंद्रों की स्थापना भी लगातार कर रही है। बेंगलुरु, मैसूर, कलबुर्गी, हुबली, धारवाड़, बेलगावी, बेंगलुरु, दावणगेरे, उडुपी, शिवमोगा और तुमकुर स्वास्थ्य केंद्रों के रूप में विकसित हो रहे हैं।
स्वास्थ्य विभाग ने घर घर जाकर स्वास्थ्य निरीक्षण की नई योजनाएं शुरू की है। कुपोषण उन्मूलन हेतु कई पहल की गई है। कर्मचारियों की सेहत और भलाई को ध्यान में रखते हुए कुछ क्रांतिकारी फैसले लिए हैं। महिला कर्मचारियों को सालाना 12 दिन का सवैतनिक मासिक धर्म अवकाश दिया जा रहा है। साथ ही कर्नाटक रोजगार सृजन और बुनियादी ढांचे के विकास को उच्च प्राथमिकता दे रहा है। 2025-26 के बजट में पूंजीगत व्यय के लिए 83,200 करोड़ का प्रावधान किया गया है। बेंगलुरु में लगभग रुपए 1.5 लाख करोड़ की परियोजनाएं क्रियान्वित की जा रही है, जो आने वाले दिनों में विकास को गति देगी। कर्नाटक सेमीकंडक्टर, एरोस्पेस, संचार उपकरण और क्वांटम प्रौद्योगिकी जैसे उद्योगों की स्थापना को प्राथमिकता दे रहा है। इसके परिणाम स्वरूप कई वैश्विक कंपनियां यहां निवेश कर रही है। विकास को गति देने के लिए कानून व्यवस्था के साथ साथ संपत्ति अभिलेखों की शुद्धता आवश्यक है। इस दिशा में राज्य निरंतर कार्य कर रहा है। राजस्व न्यायालय में लंबित 80% से अधिक मामलों का निपटारा किया जा चुका है। राजस्व न्यायालय को ऑनलाइन संचालित किया जा रहा है, जिससे पारदर्शिता सुनिश्चित हुई है। 91,163 कोड़ी पूर्ण की गई है और अभिलेख अद्यतन किए गए हैं। 4050 गैर अधिसूचित गांवों को राजस्व गांव घोषित किया गया है और 1,11,111 लाभार्थियों को स्वामित्व पत्र प्रदान किए गए हैं। 1 लाख और स्वामित्व पत्र वितरण के लिए तैयार है। किसानों के हितों की रक्षा हेतु राजस्व अभिलेखों का डिजिटलीकरण किया जा रहा है। जनता की सुविधा के लिए बी खाता को ए खाता में परिवर्तन करने की अनुमति दी गई है, जिससे शहरी स्थानीय निकायों के अंतर्गत 20 लाख से अधिक लोगों को लाभ हुआ है।
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.